ಎಲ್ಲರಿಗೂ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಒಂದು ನಮ್ಮ ಸಿನಿಮಾ ಹಗ್ಗ ಸಿನಿಮಾ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ ತುಂಬಾ ಪ್ರೀತಿಯಿಂದ ಮಾಡಿದಂತ ಸಿನಿಮಾ ಎಲ್ಲ ಒಳ್ಳೆ ಟೀಮ್ ತುಂಬಾ ಹಾರ್ಡ್ ವರ್ಕಿಂಗ್ ಟೀಮ್ ನಮ್ಮ ಡಿರೆಕ್ಟರ್ ಅವಿನಾಶ್ ಆಗ್ಲಿ ರಾಜ್ ನಮ್ಮ ಡಿರೆಕ್ಟರ್ ನಮ್ಮ ಪ್ರೊಡ್ಯೂಸರ್ ವೇಣು ಅವರು ಹೀರೋ ಜೊತೆ ನನಗೆ ಕಾಂಬಿನೇಷನ್ ಸಿಗ್ಲಿಲ್ಲ ಅದೊಂದು ಬೇಜಾರು ವಿ ಕೆಪ್ ಟಾಕಿಂಗ್ ಏನ್ ಕಥೆ ಇದು ಅಂತ ಹೇಳ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ ಅವ್ರ ಬಗ್ಗೆ ಇದು ಬಟ್ ವಿ ನೆವರ್ ಗೊಟ್ ಟು ವರ್ಕ್ ಟುಗೆದರ್ ಸೊ ಅದೆಲ್ಲೋ ಒಂದ್ ಕಡೆ ಒಂದು ಬೇಜಾರು ಅಷ್ಟೇ ಮೇ ಬಿ ಪಾರ್ಟ್ ಟು ಅಗಿನ ಅಷ್ಟೇ ಮೇ ಬಿ ಕಾಂಬಿನೇಷನ್ ಸಿಗ್ಬೋದು ಬಟ್ ತುಂಬಾ ಒಂದು ಸಿನಿಮಾ ನಿಮ್ಮನ್ನ ಸೀಟ್ ನ ತಿ ಸೀಟ್ ತುದಿಯಲ್ಲಿ ಕೂರಿಸಿ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾ ನೋಡೋ ಹಾಗೆ ಮಾಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ ಯಾಕಂದ್ರೆ ಸಿ ಜಿ ವರ್ಕ್ ಆಗಲಿ ನಾ ನಲ್ವತ್ತು ನಿಮಿಷ ಕಂಪ್ಲೀಟ್ ಸಿನಿಮಾ ಗ್ರಾಫಿಕ್ಸ್ ಅಲ್ಲೇ ಪ್ಲೇ ಮಾಡಿದ್ದಾರೆ ಆಲ್ ದಾಟ್ ನನಗೆ ಒಂದೊಂದೇ ಅಪ್ಡೇಟ್ಸ್ ಬರ್ತಾ ಇದ್ದಾಗ ನಮ್ಮ ಡೈರೆಕ್ಟರ್ ಕಡೆಯಿಂದ ಖುಷಿ ಆಗೋದು ಸಿನಿಮಾ ಬಗ್ಗೆ ಆಮೇಲೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ ನಿಮ್ಮ ಎಲ್ಲರ ಪಾತ್ರ ಒಂದು ರಿಪೋರ್ಟರ್ ಪಾತ್ರ ಸೊ ಸೊ ಸಿನಿಮಾ ಸಿನಿಮಾ ರಿಪೋರ್ಟರ್ ಅಂತ ಹೇಳ್ತಾ ಇದೀನಿ ಆಕ್ಚುಲಿ ಸಿನಿಮಾನು ರಿಪೋರ್ಟ್ ಮಾಡ್ತೀನಿ ಅಲ್ಲೊಂದು ಒಂದು ಒಂದು ಹಳ್ಳಿಗೆ ಹೋಗಿ ಹಳ್ಳಿನೂ ರಿಪೋರ್ಟ್ ಮಾಡ್ತಾ ಇರ್ತೀನಿ ಅಲ್ಲಿ ಏನಾಗ್ತಿದೆ ಅಂತ ಸೊ ಅಲ್ಲಿ ಕೆಲವೊಂದು ವಿಷಯಗಳು ಓಪನ್ ಆಗ್ತಾ ಹೋಗುತ್ತೆ ಆ ಅದನ್ನ ನೀವು ಸಿನಿಮಾದಲ್ಲಿ ನೋಡ್ಬೋದು ಒಂದು ಖುಷಿ ಇದೆ ಒಳ್ಳೆ ಸಿನಿಮಾ ಸಾಕಷ್ಟು ಬೇರೆ ಬೇರೆ ತರ ಒಂದು ಕಾಡಲ್ಲಿ ಜೀಪ್ ಎಲ್ಲ ಓಡಿಸ್ಬಿಟ್ಟಿದ್ದಾರೆ ಓಡಿಸ್ ನನ್ನ ಕೈಯಲ್ಲಿ ಓಡಿಸೋ ಓಡ್ದು ಓಡಿಸೋ ಹಾಗೆ ಮಾಡ್ಬಿಟ್ಟಿದ್ದಾರೆ ಆಮೇಲೆ ತುಂಬಾ ಏನಂತ ಹೇಳಿ ಶಿ ವೆರಿ ಕ್ಯೂರಿಯಸ್ ಯಾವುದೇ ಒಂದು ಯಾರೋ ಒಂದು ಏನೋ ಮಾತಾಡ್ತಿದ್ದಾರೆ ಅಂದ್ರೆ ಇವ್ರು ಯಾಕೆ ಹಿಂಗೆ ಹೇಳ್ತಿದ್ದಾರೆ ಇದ್ರ ಹಿಂದೆ ಏನೋ ರೀಸನ್ ಇರ್ಬೋದು ಇವ್ರು ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡೋ ಅಂತ ಒಂದು ಪಾತ್ರ ಸೊ ಐ ಎಂಜಾಯ್ಡ್ ಬರ್ಕಿಂಗ್ ಇನ್ ಹಗ್ಗ ಥ್ಯಾಂಕ್ ಯು ಟು ದ ಟೀಮ್ ತುಂಬ ನೈಟ್ ಶೂಟ್ಸ್ ಮಾಡಿದ್ದೀವಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಇಪ್ಪತ್ತು ಮೂವತ್ತು ದಿನ ಮಾಡಿದ್ದೀವಿ ಅವಿನಾಶ್ ಥರ್ಟಿ ಡೇಸ್ ಅಷ್ಟು ನಾವು ನೈಟೇ ಯಾಕೆ ಡೈರೆಕ್ಟ್ರೇ ನಿದ್ದೆ ಮಾಡಕ್ ಬಿಡೋಲ್ಲ ನೀವು ಬರೀ ರಾತ್ರಿ ಇದೇ ಶೂಟ್ ಇಟ್ಕೊತೀರಾ ಅಂತ ಹೇಳಿದ್ದೀನಿ ನಾನು ಅವರಿಗೆ ಎರಡು ಮೂರು ಸರ್ತಿ ನೈಟ್ ಶೂಟ್ಸ್ ಮಾಡಿದ್ದೀವಿ ಆ್ಯಂಡ್ ಸಿನಿಮಾ ಹಂಗೆ ಚೆನ್ನಾಗಿ ಬಂದಿದೆ ಅಂಡ್ ಎಲ್ಲ ತರದ್ ಮೇಕಪ್ ಐ ತಿಂಕ್ ಪ್ರಾಸ್ಥೆಟಿಕ್ ಮೇಕಪ್ ಇಂದ ಹಿಡಿದು ಒಂದು ಅನು ಅನುಮ ಮೇಕಪ್ ಕೂಡ ಅಷ್ಟೇ ಸೋ ಬ್ಯೂಟಿಫುಲಿ ಡನ್ ಅಂಡ್ ಎಲ್ಲ ಥರದ್ದು ಒಂದು ಐ ವುಡಂಟ್ ಕಂಪೇರ್ ಟು ಎನಿ ಅದರ್ ಇಂಡಸ್ಟ್ರಿ ಬಟ್ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಅದ್ಭುತವಾಗಿ ಸಿನಿಮಾಗೆ ಎಲ್ಲ ತರದ ಒಂದು ಔಟ್ಪುಟ್ ಕೊಡಬೇಕು ಎಲ್ಲೂ ಕೂಡ ಕಮ್ಮಿ ಅನ್ನಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ ಅದಕ್ಕೆ ಪ್ರೊಡ್ಯೂಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಪ್ರಾಜೆಕ್ಟ್ ಸೊ ಎಲ್ಲರೂ ಹಗ್ಗ ಟೀಮ್ಗೆ ತುಂಬಾ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ ನಾನಿ ಸರ್ ನಾಣಿ ಸರ್ ಜೊತೆ ಕಾಂಬಿನೇಷನ್ ಯಾವಾಗ್ಲೂ ಅವ್ರ ಜೊತೆ ಸಿನಿಮಾ ಯಾವ್ದೇ ಸಿನ್ಮಾ ಬಂದರೂ ಅವ್ರಿದ್ದಾರೆ ಅಂತ ಗೊತ್ತಾದ್ರೆ ಒಂದು ಖುಷಿ ನಮ್ಗೆ ಸೆಟ್ಟಿಗೆ ಹೋಗೋದಿಕ್ಕೆ ಒಂದು ಖುಷಿ ಬಿಕಾಸ್ ಹಿ ಮೇಕ್ಸ್ ದ ಹೋಲ್ ಕಂಪ್ಲೀಟ್ ಸೆಟ್ನೆ ಒಂದು ಲೈವ್ಲಿ ಮಾಡ್ಬಿಡ್ತಾರೆ ಅವರು ಅಂಡ್ ಇದ್ರಲ್ಲೂ ಕಾಂಬಿನೇಷನ್ಸ್ ಅವ್ರ ಜೊತೆಗೆ ಇರೋದು ಮೇಜರ್ ಆಗಿ ತುಂಬ ಬಜವಾಗಿತ್ತು ಶೂಟ್ ಮಾಡಬೇಕಾದ್ರೆ ಸೊ ಟು ಆಲ್ ವಂಡರ್ಫುಲ್ ಗೆಸ್ಟ್ ಥ್ಯಾಂಕ್ ಯು ಚಂದ್ರು ಸರ್ ಥ್ಯಾಂಕ್ ಯು ಮಂಜು ಸರ್ ಥ್ಯಾಂಕ್ ಯು ದಯಾಲ್ ಸರ್ ಥ್ಯಾಂಕ್ ಯು ಟು ಆಲ್ ವಂಡರ್ಫುಲ್ ಗೆಸ್ಟ್ ಫಾರ್ ಕಮಿಂಗ್ ಓವರ್ ಆ್ಯಂಡ್ ಟು ಆಲ್ ಆರ್ ಸೀನಿಯರ್ ಜರ್ನಲಿಸ್ಟ್ ಟು ಆಲ್ ಆರ್ ವಂಡರ್ಫುಲ್ ಜರ್ನಲಿಸ್ಟ್ ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ನನ್ನ ಜೀವನದ ಒಂದು ಹೊಸ ಫೇಸ್ಗೆ ನಾನು ಎಂಟರ್ ಆಗ್ತಾ ಇದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಿಮ್ಮೆಲ್ಲರ ಪ್ರೀತಿ ಬೇಕು ಯಾವಾಗಲೂ ಕೊಟ್ಕೊಂಡು ಬಂದಿದ್ದೀರಾ ಇಷ್ಟು ದೂರ ಹರ್ಷಿಕಾ ಪುಣಚನ ಸಪೋರ್ಟ್ ಮಾಡ್ಕೊಂಡು ಬೆನ್ ತಟ್ಕೊಂಡು ಪುಷ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀರಾ ಇನ್ ಮುಂದೆ ನನ್ನ ಜೂನಿಯರ್ ಬರ್ಬೋದು ಇಲ್ಲ ಹೋದವರ ಜೂನಿಯರ್ ಬರ್ಬೋದು ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್